ವೀಕ್ಷಕರಿಗೆ ನಮಸ್ಕಾರ. ಈ ಮಾಸದಲ್ಲಿ ಬರ್ತಕ್ಕಂಥ ವಿಶೇಷ 7 ದಿನಗಳು ನಾಳೆ ಪಾಡ್ಯಮದಿಂದ ಹಿಡಿದು ನವಮಿವರೆಗೆ ಶ್ಯಾಮಲಾ ನವರಾತ್ರಿಯನ್ನು ಆಚರಿಸುತ್ತೇವೆ. ಈ ಶ್ಯಾಮಲಾ ನವರಾತ್ರಿ ಅಂದರೆ ಗುಪ್ತ ನವರಾತ್ರಿ. ಈ ಶ್ಯಾಮಲಾ ದೇವಿಯನ್ನು ನಮ್ಮ ಕುಟುಂಬದ ಅಭ್ಯುದಯಕ್ಕಾಗಿ ನಾವು ಮನೆಯಲ್ಲೇ ಆಚರಿಸತಕ್ಕಂಥ ನವರಾತ್ರಿ. ಯಾರು ಈ ಶ್ಯಾಮಲಾ ದೇವಿ? ಲಲಿತಾ ಸಹಸ್ರನಾಮ ಓದೋರಿಗೆ ಅಥವಾ ತಿಳ್ಕೊಂಡಿರೋರಿಗೆ ಈ ಶ್ಯಾಮಲಾ ದೇವಿ ಬಗ್ಗೆ ಗೊತ್ತಿರುತ್ತೆ. ಲಲಿತಾ ದೇವಿ ಮಂತ್ರಿಣಿ ಪರಿಸೇವಿತ ಅಂದರೆ ಲಲಿತಾ ಅಮ್ಮನವರಿಗೆ ಮಂತ್ರಿಣಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಶ್ಯಾಮಲಾದೇವಿ. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಹಾಗೆಯೇ ಈ ಪೂಜೆಯ ಬಗ್ಗೆ ಮಾಹಿತಿ ಮತ್ತು ವಿವರಣೆಯನ್ನು ನಾನು ಸಪ್ರೇಟಾಗಿ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ನೋಡಿ. ಹಾಗೆ 14ನೇ ತಾರೀಕು ಸರಸ್ವತಿ ಪಂಚಮಿ ಅಂದರೆ ಋಷಿ ಪಂಚಮಿ, ಪ್ರಕೃತಿಯಲ್ಲಿ ಸರಸ್ವತೀ ದೇವಿ ಆವಿರ್ಭವಿಸಿದ ದಿನ. ಹಾಗೆಯೇ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುತ್ತಾರೆ ಈ ಪಂಚಮಿ, ಸರಸ್ವತಿ ಪಂಚಮಿ ದಿನ. ಹಾಗೆ ಇದರಲ್ಲಿ ಸೌಂದರ್ಯಲಹರಿಗೆ ಸಂಬಂಧಪಟ್ಟಂಥ 3 ವಿಶೇಷ ಶ್ಲೋಕಗಳಿವೆ. ಅವನ್ನು ಸವಿಸ್ತಾರವಾಗಿ ನಾನು ಸರಸ್ವತಿ ಪಂಚಮಿ ದಿನ ಆ ವಿಡಿಯೋವನ್ನು ನಾನು ಪೋಸ್ಟ್ ಮಾಡ್ತೇನೆ. ಮಾಘ ಮಾಸದ ಇನ್ನೊಂದು ಭಾನುವಾರದ ದಿನ ಅಂದರೆ ಈ ಭಾನುವಾರಗಳು ಮಾಘ ಸೂರ್ಯನಿಗೆ ಅತ್ಯಂತ ಪ್ರಮುಖವಾದ ದಿನ. ಈ ಮಾಸದಲ್ಲಿ ನಾವು ಆದಿತ್ಯ ಹೃದಯವನ್ನು ಮತ್ತು ಬೆಲ್ಲದಿಂದ ಮಾಡಿದ ಅನ್ನವನ್ನು ಸೂರ್ಯನಾರಾಯಣನಿಗೆ ನೈವೇದ್ಯ ಮಾಡಬೇಕು. ಹಾಗೆಯೇ ಸಪ್ತಮಿ ಅಂದರೆ ರಥಸಪ್ತಮಿ ಮುಖ್ಯವಾದ ದಿನ. ಈ ದಿನದಲ್ಲಿ ನಾವು ಸೂರ್ಯ ಆರಾಧನೆ ಅಷ್ಟೇ ಅಲ್ಲ ವೀಕ್ಷಕರೇ, 108 ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೂರ್ಯ ನಮಸ್ಕಾರವನ್ನು ಮಾಡಿ ನಮ್ಮ ದೇಹದಿಂದ ಸೂರ್ಯದೇವರಿಗೆ ಒಂದು ಪ್ರಸಾದ ಅಂತಲೇ ನಾವು ಹೇಳ್ಬೋದು. ನಮ್ಮ ಮೈ ದಣಿವಿಂದ ಮಾಡಿರ್ತಕ್ಕಂಥದ್ದು ನಾವು ಪ್ರಸಾದ, ಅದೆಲ್ಲ ಆ ಸೂರ್ಯ ಭಗವಾನನೇ ಕೊಟ್ಟಿರ್ತಕ್ಕಂಥದ್ದು. ಒಂದು ಅನ್ನ ಆಹಾರ, ನಾವು ಬೇರೆ ಯಾವ ದೇವರನ್ನೂ ನೋಡಿಲ್ಲ, ಸೂರ್ಯನಾರಾಯಣನೇ ನಮಗೆ ಪ್ರತ್ಯಕ್ಷವಾದ ದೈವ. ಅಂತಹ ಆ ರಥಸಪ್ತಮಿಯನ್ನು ವಿಶೇಷವಾಗಿ ಆಚರಿಸೋಣ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಹಿಂದಿನ ದಿನ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೇನೆ. ಹಾಗೆಯೇ bheeshma ashtami. ಈ bheeshma ashtami ನಮ್ಮ ಸಂಸಾರದ ಸುಖವಾಗಿ ಇರಬೇಕು ಎಂದರೆ ಅಥವಾ ಸುಖ ದುಃಖಗಳನ್ನು ಭೀಷ್ಮರಿಗೆ ತರ್ಪಣ ಅಥವಾ ಅರ್ಘ್ಯವನ್ನು ಸಹ ಕೊಡುತ್ತಾರೆ. ನಮಗೆ ತಿಳಿದು ತಿಳಿದೇ ಇರ್ತಕ್ಕಂಥ ಏನಾದರೂ ತಪ್ಪು ಮಾಡಿದ್ದರೆ ಸಹ ಅವು ನಿವಾರಣೆಯಾಗುತ್ತದೆ.
ಭೀಷ್ಮಾಚಾರ್ಯರು ಅಷ್ಟಮಿಯ ದಿನವನ್ನು ದಿನ ಭೀಷ್ಮಾಚಾರ್ಯ ದೇಹತ್ಯಾಗ ಮಾಡಿದ್ದರೂ ಸಹ ಈ ಭೀಷ್ಮ ಏಕಾದಶಿ ಅಂತ ಏಕೆ ಈ ಹೆಸರು ಬಂತು ಅಂದರೆ, ನಾರಾಯಣನು ಎಲ್ಲರ ಸಮಕ್ಷಮದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ನಾರಾಯಣನ ಏಕಾದಶಿಯನ್ನು ಭೀಷ್ಮ ಏಕಾದಶಿ ಎಂದು ಪ್ರಕಟಿಸಿದರು. ಈ ಏಕಾದಶಿಯನ್ನು ನಾರಾಯಣ ಸ್ವಾಮಿಯೇ ವರವಾಗಿ ಭೀಷ್ಮಾಚಾರ್ಯರಿಗೆ ಕೊಟ್ಟಿದ್ದಾರೆ. ಆ ದಿನ ವಿಷ್ಣು ಸಹಸ್ರನಾಮವನ್ನು ಕೇಳಿಕೊಳ್ಳಬಹುದು ಅಥವಾ ಬರುವವರು ಚೆನ್ನಾಗಿ ತಿಳಿದುಕೊಂಡವರು ವಿಷ್ಣು ಸಹಸ್ರನಾಮವನ್ನು ಓದಬಹುದು. ಹಾಗೆಯೇ ಕೊನೆಯ ವಿಶೇಷತೆ ಅಂದರೆ mahashivaratri. mahashivaratri ಅಂದರೆ ಶಿವನಿಗೆ ಇಷ್ಟವಾದ ದಿನ. ಆ ದಿನ ಬಿಲ್ವಪತ್ರೆ, ಅಭಿಷೇಕ, ಜಾಗರಣೆ ಈ ಮೂರು ಶಿವನಿಗೆ ಇಷ್ಟವಾದ. ಜಾಗರಣೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಸಿನಿಮಾ ಏನೇನೋ ಅವುಗಳನ್ನು ನೋಡಬಾರ್ದು. ಶಿವಲೀಲೆ ಸ್ಮರಣೆ ಮಾಡುತ್ತಾ ನಾವು ಜಾಗರಣೆ ಮಾಡಬೇಕು. ಆಗಲಿಲ್ಲ ಅಂದರೆ ಒಂದು ಮಧ್ಯರಾತ್ರಿವರೆಗೂ ಎದ್ದು ಬೆಳಗ್ಗೆ ಮತ್ತೆ ಕೆಲಸಕ್ಕೆ ಹೋಗೋದಿದ್ದೇ ಇರುತ್ತೆ. ಹಾಗಾಗಿ ಆ ರೀತಿ ನಾವು ಈ ಎಲ್ಲ ವಿಶೇಷ ದಿನಗಳನ್ನು ಮಾಘ ಮಾಸದಲ್ಲಿ ಆಚರಿಸತಕ್ಕಂಥ ವಿಶೇಷ ಪರ್ವ ದಿನಗಳು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.